ಈ ಬಸ್ ಫುಲ್ ಖಾಲಿ ಆಯ್ತು. ಬಸ್ ಸ್ಟ್ಯಾಂಡ್ ಬಂದ ತಕ್ಷಣ ಎಷ್ಟು ಗದ್ಲಿತ್ತು ಅಲ್ಲ.
ಏನ್ ಅಲ್ಲಿ ತಳಕೊಡೋಣ.
ನೀವು ಎಲ್ಲಿಗೆ ಹೋಗೋರ್ರಿ?
ನಾವು ಶಿರೂರಿಗೆ ಹೋಗ್ರಿ.
ಶಿರೂರು ಹೋಗ್ತಾನಿದು?
ಆ ಕಡೆ ಕೊಟ್ರೆ ನಾವು ಇಲ್ಲಿ ನಿಂತೀವಿ.
ಎಲ್ಲ ಬಂತು ನೋಡ್ರಿ, ಹಳೆ ಬಾಗಲಕೋಟೆ ಬಂತು ನೋಡ್ರಿ. ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಇವತ್ತು ಹಳೆ ಬಾಗಲಕೋಟೆ ಬಂತು ನೋಡ್ರಿ ಬಸ್ ಸ್ಟ್ಯಾಂಡ್. ಇಳಿನ್ರಿ ನಾವೀಗ. ಇಳಿದು ಆಟೋ ಮಾಡ್ಕೊಂಡು ಹೋಗ್ತೀವಿ ರೀ ನಾನು. ಈಗ ನಾನು ನಮ್ಮ ಹೊಲದ ಒಂದು ರೋಟರ್ ಹೊಡ್ಸಾಕ, ಟ್ಯಾಕ್ಟ್ರಿ ಹೊಡ್ಸಾಕ ಕಲ್ಲಾಪುರಕ್ಕೆ ಹೊಂಟೀನಿ ನಾನು. ಟೈಮ್ 5:17 ಆಗೈತಿ ಈಗ. ಅಲ್ಲಿಗೆ ಹೋಗಿ ಮುಟ್ಬೇಕಂದ್ರೆ 6:30 ಆಗುತ್ತೆ. ಬೆಳತನಕ ಎಷ್ಟು 11:30ವರೆಗೂ ಹೊಡಿತಾರಂತವ್ರು ರೋಟರ್. ಹಿಂಗಾಗಿ ಹೊಂಟೀನಿ ನಾನೀಗ. ಏನು ಮಾಡೋದ್ರಿ, ಮುಂಜಾನೆಯಿಂದ ಸ್ವಲ್ಪ ನನಗೆ ತಲೆಯೂ ಸಾಧಿತ್ತು, ಮಕ್ಕೊಂಡ್ಬಿಟ್ಟಿದ್ದೆ ನಾನು. ಎದ್ದು 12 ಗಂಟೆಗೆ ಬಾಂದಿದ್ದವರು. ವ್ಯವಸಾಯದ ಕೆಲಸ ಅಂದ್ರೆ ರಾತ್ರಿ ಹಗಲಿ ಕೂಡ ಮಾಡ್ತಾರೆ ನೋಡ್ರಿ. ಹಿಂಗಾಗಿ ಫೋನ್ ಹಚ್ಚಿ ಹೊಂಟೀನಿ ನೋಡ್ರಿ. ನಾನೀಗ ಹುಬ್ಬಳ್ಳಿ ಬಸ್ ಇದ್ರೂ ಸಹಿತ ಆಟೋಕ್ಕೆ ಹತ್ತಿದೆ ನಾನು. ಯಾಕ್ರೆ ಮರ? ಹಾಂ, ಹಿಂಗಾಗಿ ಅವ್ರಿಗೂ ಒಂದು 20 ರೂಪಾಯಿ ಆಗಲಿ ಅನ್ನೋ ಉದ್ದೇಶ. ಹತ್ತಿಲ್ಲ.
ಅವ್ರ ಬಗ್ಗೆನೂ ಒಂದು ಒಳ್ಳೆ ವಿಚಾರ ನೋಡ್ರಿ. ಆಟೋದವ್ರ ಬಗ್ಗೆನೂ ಒಂದು ನಿಮಿಷ ಅವ್ರ ಬಗ್ಗೆನೂ ಸ್ವಲ್ಪ ವಿಚಾರ ಮಾಡ್ಬೇಕು ನೋಡ್ರಿ ನಾವು. ಹಿಂಗಾಗಿ ಬಸ್ ಬರ್ತೈತೆ ಅಂತ ಗೊತ್ತಿದ್ರು ನಾನು ಇವತ್ತು ಆಟೋ ಹಚ್ಚೀನಿ.
ಬೈಪಾಸ್ ಸ್ಪೀಡ್ ಅಂದ್ರ ಪಾಯ್ ಆಯ್ತಂತ ಅವ್ರ ಗಾಡಿ.
ಬೌ ಅಂತ ಬಿಡ್ರಿ. ಈಗ ಟೈಮ್ ಎಷ್ಟಾಗತೈತೆ ಅಂತಂದ್ರ 5:30 ಆತ್ರಿ ಇಲ್ಲೇ. ಏನ್ ಮಾಡಕ್ಕಾಗತಿ, ಈಗ ಹೋಗಿ ಕರ್ಕೊಂಡು ಹೋಗಿ ಟ್ರ್ಯಾಕ್ಟರ್ ಹೊಡ್ಯಾಕ ಹಚ್ಚಿ ರೊಕ್ಕ ಕೊಟ್ಟು ಬರ್ತೀನಿ ರೀ ನಾನು. ಅವ್ರು ರಾತ್ರಿ 11ರವರೆಗೆ ಹೊಡಿತಾರಂತ. ಈಗ ಇನ್ನ ನಾನು ಈಗ ಹೋಗಕ್ ಬಂದ್ರೆ ಇನ್ನ ಒಂದ್ ದೀಡ್ ತಾಸು ಬೇಕ್ರಿ ನಾವು ಹೊಲ ಮುಟ್ಬೇಕಂದ್ರ. ದೀಡ್ ತಾಸು ಬೇಕು, 6:30 ಆಕೈತಿ ನೋಡ್ರಿ ಹೋಗ್ಬೇಕಂದ್ರ. ಈಗ ಇನ್ನ ಗದ್ದನ ಕೆರೆ ಆಗದಿ ನಾನು, ಸೀಮಿ ಕೆರೆ ಗದ್ದನ ಕೆರೆ ಒಳಗೆ. ಯಾವ್ರಿಗೆ ಹೋಗ್ಬೇಕ್ರಿ ತಾವು?
ನಾ ಇಲ್ಲೇ ಬೈಪಾಸ್ ಹೋಗ್ಬೇಕು.
ಯಾವ ಬಸ್ನ ಎಲ್ಲಿ ಐತಿ ನೋಡಿ ಬರತ್ತ. ಹಾ, ಲೋಕಪ್ಪ ಅವ್ರ ಮಠ ಯಾವ? ಬದಾಮಿ.
ನೋಡ್ರಿ, ನೀವು ಯಾವ್ದ್ರಿಂದ ಇದ್ದೀರಿ ಅಪ್ಪ? ಹಾ, ಉಡುಪಿ. ನಿಮ್ಮದು ಯಾವ್ರಿ ಅಪ್ಪ?
ನಾ ನಿಮ್ಗೆ ಏನಂತಿದ್ದೆ, ಬಸ್ ಬಂದ್ರೆ ನಡ್ಬರ್ಕ್ ಇಳಿತೀನಿ ಅಂದಿದ್ದೆ. ದೇವ್ರ ಏನ್ ಕೇಳಿಸ್ಕೊಂಡದ್ನ, ನೀ ಇಳಿದ್ ಬೇಡವಾ, ಎಲ್ಲಾ ಚಾರ್ಜ್ ಅವಂಗ ಕೊಡಂತೇಳಿ ದೇವ್ರ. ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನಾಗ ನಿಮಿಷಕ್ಕೊಂದು ಬಸ್ ಹೋಗ್ತಾವ್ರಿ.
ಹೌದ್ರಿ.
ನಿಮಿಷಕ್ಕೊಂದು ಬಸ್ ಹೋಗ್ತಾವು. ಮತ್ತ ಬಸ್ ಫ್ರೀ ಅದಾವಿಲ್ರಿ. ಬಸ್ ಫ್ರೀ ಇದ್ರು ರೀ ಆಟೋದವ್ರು ತುಂಬಿಸ್ಕೊಂಡು ಹೋಗ್ತಾರ ನೋಡು.
ಹೌದ್ರಿ.
ಇದೇನ್ ದೇವ್ರ ಲೆಕ್ಕಂತೀರಿ ಏನಂತೀರಿ ನೀವು? ಯಾಕಂದ್ರ ನಮ್ಮಂತವ್ರಿಗೆ ಕನ್ಫ್ಯೂಸ್ ಆಗಿ ಬಿಡ್ತದ ಅದು. ನಮಗ್ ನಿಂದ್ರಕ್ ಆಗೋದಿಲ್ಲ, ಆಟೋ ಹತ್ತಿ ಬಿಡ್ತೀವಿ ನಾವು. ನಮ್ ಜೋಡಿ ಇನ್ನೊಂದಿಷ್ಟು ಮಂದಿ ಈಗ ಕೆಲ್ಸಕ್ಕೆ ಹೋಗೋರು ಅವ್ರು ಇವ್ರು ಬಸ್ಸಿನ ದಾರಿ ನೋಡೋದೇ ಇಲ್ಲ, ಹತ್ತಿ ಬಿಡ್ತಾರ ಬೇಡ ಬೇಡ. ಅವರು ಬಾಜುನ ಬಸ್ ಖಾಲಿ ಹೋದ್ರು ಆಟೋ ತುಂಬ್ಕೊಂಡು ಹೋಗ್ತಾವ.
5-6 ವರ್ಷ,
ಇದು ಏನಂತೀರಿ, ದೇವ್ರ ಲೆಕ್ಕ ಅಂತೀರಿಲ್ರಿ ನೀವು? ಇದು
5-6 ವರ್ಷ.
ಕನ್ಫ್ಯೂಸ್ ಮಾಡ್ತಾನ್ರಿ ದೇವ್ರ ನಮಗ. ಆಟೋ ತುಂಬಿಟ್ರೆ ಬಸ್ಸ ಕಾಣೋದಿಲ್ಲ ನಮಗ. ಹತ್ತಿ ಕುಂತ ಮೇಲೆ ಎರಡು ಮೂರು ಹೋಕ್ಕೋ ಬಾಜು ಹಾಸಿ. ದಿನ ನಾವ್ ಎಷ್ಟು 20 ರೂಪಾಯಿ ಉಳ್ಸಾಕ್ ಪ್ರಯತ್ನ ಮಾಡ್ತೀವಿ, ಅವು ಆಗೋದೇ ಇಲ್ರಿ ಒಟ್ಟಾರೆ.
ಹುಬ್ಬಳ್ಳಿಯಿಂದ ಬಂದವ್ರಿ ಗಾಡಿ
ಏನ್ ಮಾಡ್ತೀರಿ?
ಅದಕ್ಕೆ ಒಳ್ಳೆ.
ನಡ್ಕೊಂತ ಹೋಗಿದ್ದಾರಲ್ರಿ ಅಂತದ. ಈಗ ಗುಲ್ಬರ್ಗದಾರ ಇವ್ರು ಬಹುಶಃ.
ಮೇಡಮ್ ನನಗೆ ಇದು ಕೊಣ್ಣೂರು ಕೊಡ್ರಿ. ಫ್ರೀ ನೋಡ್ರಿ, ಇದು ನಮ್ದು ನಮ್ಮ ಇಂಡಿಯನ್ ಬಸ್ನಲ್ಲಿ ಫುಲ್ ಫ್ರೀ ನೋಡ್ರಿ. ನಮ್ಮ CM ಸಾಹೇಬ್ರು ನಮಗೆಲ್ಲ ಫ್ರೀ ಮಾಡ್ಯಾರ, ನಾವು ಫ್ರೀಯಾಗಿ ಅಡ್ಡಾಡ್ತೀವಿ ರೀ. ಹೌದಿಲ್ರಿ ಸರ್? ಇದು ಬೇರೆ ದೇಶದವ್ರಿಗೆ ಕಳಿಸ್ಬೇಕಿದ್ದೀನಿ ವಿಡಿಯೋ, ಅದಕ್ಕೆ ನಾವು ನೋಡ್ರಿ ಡೈಲಿ ನಾವು ಫ್ರೀಯಾಗಿ ಅಡ್ಡಾಡ್ತೀವಿ ನೋಡ್ರಿ, ಫುಲ್ ಫ್ರೀ. ನಮ್ಮ CM ಸಾಹೇಬ್ರು ನಮಗೆ ಫ್ರೀ ಮಾಡ್ಯಾರ, ತುಂಬಾ ಸಂತೋಷ ಆಕೈತಿ ನೋಡ್ರಿ ನಮಗೆ. ದೇವ್ರವ್ರಿಗೆ ಒಳ್ಳೇದು ಮಾಡ್ಲಿ ಹೇಳೋಣ್ರ, ನೀವು ಹೇಳ್ರಿ ಮತ್ತೆ ಒಳ್ಳೇದು ಮಾಡ್ಲಿ ಅಂತೇಳಿ ಸಾಹೇಬ್ರಿಗೆ ಒಳ್ಳೇದಾಗ್ಬೇಕಲ್ಲ. ಇದು ಒಂದ ಫ್ರೀ ನೋಡು. Bus is very free always in India and Karnataka state. ನಿಮಗೆ ಇದು ಇವ್ರಿಗೆ ಏನ ಅಂತಾರಲ್ರಿ ನಿಮ್ಮ ಈ ಕಾಸ್ಟ್ನೊಳಗ್ರಿ ನಿಮಗ್ರಿ?
ನಮಗ ಗೊರಾಪುಳ ಅಂತಾರೆ.
ಗೊರ ಏನ್ರಿ?
ಮೈಲಾರ್ಲಿಂಗಪ್ಪ.
ಮೈಲಾ, ಹಾ ಹಾ, ಮೈಲಾರ್ ಲಿಂಗಪ್ಪ, ಹೌದೇನ್ರಿ? ಏನಿದು ನಿಮ್ದು ಇದು ರೀ ದೇವ್ರೇನ್ರಿ ಮೈಲಾರ್ ಲಿಂಗಪ್ಪ ಅಂತೇಳಿ? ಹಾ, ನಿಮ್ಮ ಕುಟುಂಬ ಅಲ್ಲ ಹಿಂದಿನಿಂದ ಇದೇ ಬಂದೈತೇನ್ರಿ ನಿಮ್ದು? ಮತ್ತೆ ಈಗ ನಿಮ್ದು ಇದು ರೀ ಇನ್ಕಮ್ ಹೆಂಗ? ಊಟ ಅಡಿಗೆ ಹೊಲ ಇದೇ ರೀ? ಯಾರು ಭಕ್ತರು ಕೊಟ್ಟಿದ್ದಾರೆ ಮೇಲೆ ನಡೀದು. ಹಾ, ಅಲ್ಲ ಹೊಲ ಫಲ ಇರಲ್ಲ ಅದಾವ್ರಿ. ಅಂದ್ರೆ ಏನು ಹಿಂದಿಂದ ಬಂದಾವೇನ್ರಿ ಹೊಲ ಎಲ್ಲ? ಅದು ನಿಮ್ಮ ಹೆಂಗ ಒಟ್ಟ ಇದನ್ನೇ ಮಾಡ್ಕೊಂತ ಹೋಗ್ಬೇಕು ನೀವು ನಿಮ್ಮ ಪೂರ್ವಜರೆಲ್ಲ.
ಐತಾರ ಬೇಸ್ತಾರ ಕಾಯ್ಕ ಮಾಡ್ತೇವೆ.
ಅಂದ್ರೆ ಏನ್ ದೇವ್ರು ಹೇಳ್ತೀರೇನ್ರಿ ಸರ್? ದೇವ್ರ
ಯವ್ವ ಅವ್ನ್ ಹೊರಿ ಹೊತ್ತೇವಿ.
ಹಾ ಹಾ ಹಾ, ಮೈಲಾರ್ ಲಿಂಗಂದ.
ಅದನ್ನ ಅವ್ನ್ ಚಾಕ್ರಿ ಮಾಡಬೇಕ.
ಒಂದ್ ಮನ್ಯಾಗ ಎಷ್ಟ್ ಮಂದಿ ಆಗ್ಬೇಕ್ರಿ ಅದು?
ಅದೇನ್ ಒಬ್ರ.
ಒಬ್ರ ರೀ?
ಮನೆ ಮಂದಿ ಆಗಾಕ್ ಬರಲ್ಲ.
ಬರಲ್ಲ.
ಮನೆ ಹಂಗ ಎಲ್ಲಾರು ಹಾಕಿನಂದ್ರ ಆಗಾಕ್ ಬರಲ್ಲ.
ಒಟ್ಟು ನಿಮ್ದು ಹಿಂಗ ಮಾಡೇ ಬದುಕ್ಬೇಕು ನೀವು.
ಒಟ್ಟ ಐತಾರ ಬೇಸ್ತಾರ ಅವ್ನ್ ಕಾಯ್ಕ ಮಾಡಿ ದುಡಿಯಾಕ ಹೊಲ್ ಮನೆ ಮಾಡ್ತೇವ್ ತಗದ.
ಮಾಡ್ತೀರಿ. ಐ ತರ ಬಯಸ್ತಾರ, ಈ ತರ ಹಾಕ್ಬೇಕ್ರಿ ಅದೇ.
ಉಳಿದ ದಿನ ಹೊಲ ಮಾಡ್ತೇವೆ.
ಇಲ್ಲ, ಒಟ್ಟ ಅದು ನೀವು ಏನ್ ದೇವ್ರದು ಹೇಳ್ತೀರೇನ್ರಿ? ಇಲ್ಲ.
ಯವ್ವ ನೋಡು ತಾಯಿ, ನಾವು ಸಂಚನ ಅಡ್ಡಾಡಿದ್ರು ಇವ್ರಿಗೆ ಸಂಜಿಕ ಇವತ್ತು ಒಟ್ಟ ಏನೋ ಒಂದ್ ಕಪ್ ಚಾ ಒಂದ್ ಬಾಳೆಹಣ್ಣು ಅಷ್ಟ.
ಹ್ಮ್.
ಏನು ಕುಡಿಲ್ಲ. ಬಿಸಿಲಾಗ ಚಪ್ಪಲ್ ಇಲ್ಲ.
ಐತಾರ ಬೆಸ್ತಾರೇನ್ರಿ? ಚಪ್ಪಲ್ ಇಲ್ಲ ಅಂತ ಹೇಳ್ಬೇಕೇನ್ರಿ?
ಒಟ್ಟ ಏನು ಹಾಕಂಗಿಲ್ಲ ಇಲ್ಲ ಅವ್ನು.
ಅಂದ್ರ ಅದು ಹಂಗ ಇದು ಇರ್ತೈತ, ಅದು ಏನಂತಾರ, ಕ್ರಿಯೆ.
ಹಾ, ಒಟ್ಟ ಅವ್ನ ಶಕ್ತಿ.
ಭಕ್ತಿ ರೀ. ಯಾವ್ರಾಗ ಐತ್ರಿ ಮೈಲಾರ್ಲಿಂಗ ದೇವ್ರು?
ರಾಣೆಬೆನ್ನೂರು ತಾಲೂಕು ದೇವ್ರ ಗುಡ್ಡ.
ಓ, ಜಾತ್ರೆ ಆಕೈತೇನ್ರಿ?
ಬರೋದ್ ನೋಡ ನಾ ಮನೆ ಒಂದ್ ಬರೋದ್ ಮನೆದಾಗ.
ಚಲೋ ಆಗ್ಲಿ ಹೇಳ್ರಿ, ದೇವ್ರ ನಿಮಗೂ ಚಲೋ ಆಗ್ಲಿ, ನಿಮ್ಮ ಮಕ್ಳಿಗೂ ಚಲೋ ಆಗ್ಲಿ, ಹೌದಿಲ್ಲ? ಹಂಗೆ ರೀ. ಈಗ ಒಂದೊಂದ್ ಧರ್ಮದ ಒಂದೊಂದ್ ಇರ್ತೈತ್ರಿ. ಈಗ ಒಂದೊಂದ್ ಧರ್ಮದ ಒಂದೊಂದ್ ಇರ್ತೈತಿ.
ಎಲ್ಲಾ ಧರ್ಮದಾಗೂ ತಾನೇ ಯವ್ವ ಇವ.
ಅದ. ಏ ಇಲ್ಲ.
ನಾವ್ ಮಾಡ್ಕೊಂಡಿದ್ದ.
ಇಲ್ಲ, ಅದು ಮೈಲಾರ್ಲಿಂಗ ಅಂದ್ರೆ ಏನದು? ದೇವ್ರ ದೇವ್ರ ರೀ ಅದು. ಹಿಂದೂ ದೇವ್ರ ಮುಸ್ಲಿಮ್ಸ್ ದೇವ್ರ ಇರಲ್ಲ, ಒಂದೇ ದೇವ್ರಿ ಅದು. ನಾವ ಹಂಚ್ಕೊಂಡಿರ್ತೀವಿ ಅವನ್ನ. ಈಗ ಎಲ್ಲ ಶಿವ ಬ್ಯಾರೆ ಅಲ್ಲ, ಇಬ್ರು ಒಬ್ರೇ ಅವರು.
ಹೌದೌದು. ನಾವ್ ಮಾಡ್ಕೊಂಡಿದ್ದ.
ಈ ಮೈಲಾರ್ಲಿಂಗನು ನಿಮ್ ದೇವ್ರ ಆಗಿರ್ಬೋದು, ನಮ್ ದೇವ್ರ ಆಗಿರ್ಬೋದು, ಹೌದಿಲ್ರಿ? ಹಸಿರಟ್ಟು ಬೇರೆ ಇಟ್ಕೊಂಡಿರ್ತೀವಿ ನಾವು.
ಹಾ, ಅಷ್ಟ.
ಇಲ್ಲ ಹೇಳ್ರಿ, ದೇವ್ರ ಚಲೋ ಮಾಡ್ಲಿ ನಿಮ್ಗೆ. ಅದಕ್ಕೆ ನಾ ನಿಮ್ಗೆ ಆಟೋದಾಗ ಕುಂತಿದ್ರಿ, ಪಾಪ ಇಂಥ ಜಳದೊಳಗೆ ಇಂಥ ಡ್ರೆಸ್ ಎಲ್ಲ ಹಾಕೊಂತಾರಲ್ಲ, ಅದು ಏನ್ ದೇವ್ರದ್ದು ಏನ್ ಶಕ್ತಿ ಐತಿ ಅಂತಂದು.
ಮತ್ತಿದ್ದಾಗ
ಅದು ಮೊದ್ಲೇಗಿಂದ ನಡ್ಸ್ಕೊಂಡ್ ಬಂದಿರಿ ನೀವು ಅಲ್ರಿ?
ಇದನ್ ನೋಡ್ಬೇ ಯವ್ವ, ಮುಂಜಾನೆಯಾಗ ಹಾಕಿರಿ 8ಕ್ಕೆ 9ಕ್ಕೆ ಹಾಕಿದ್ರಿ, ರಾತ್ರಿ 10 11 ಆಲ್ಯದ. ಒಂದಕ್ಕೆ ಬೇಸ್ ನೀರ್ ಬೇಕಾದಷ್ಟು ಕುಡಿಸ.
ಹ್ಞೂ, ಊಟ ಮಾಡಲ್ಲೇನ್ರಿ?
ಹೋಟೆಲ್.
ಇವತ್ತು ಐತಾರ ದಿವ್ಸ.
ಕುಡಿಸ ಒಂದಕ್ಕೆ ನೆಲ ತೆಗೆದಿಟ್ಟಿರ್ತ.
ಹ್ಞೂ, ಐತಾರ ದಿವ್ಸ ರೀ, ಬೆಸ್ತಾರ ದಿವ್ಸ.
ಕುಣಿ ಅಮಾಸಿ.
ಅದೇ ರೀ.
ಕುಣಿ ಅಮಾಸಿ.
ಇದೊಂದು. ಆಮೇಲೆ ಎಲ್ಲಮ್ಮ ದೇವಿದು ಹಂಗೆ ರೀ. ಅದು ಬೇಳೆ ತಿನ್ಬೇಕಂತಲ್ರಿ, ಎಷ್ಟೇ ಶ್ರೀಮಂತರಿದ್ರು ರೀ.
ಯವ್ವ.
ಎಲ್ಲಮ್ಮ ದೇವಿದು ಎಷ್ಟೇ ಶ್ರೀಮಂತರಿದ್ರು ಒಬ್ರು ಬೇಳೆ ತಿನ್ಬೇಕಂತ ಅದು ರೀ.
ಐತಿ, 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 ಪವಾಡ ಐತಿ ಅವ್ವ.
ಅವ್ರು ನಮ್ಮ ಮನೆ ಓನರ್ ಇದ್ರು ಒಬ್ರು, ನಮ್ ಬಾಡಿ ಕೊಟ್ಟಿದ್ರು ಅವರು. ಅವರು ಏನೋ ಮುತ್ತು ಕೊಟ್ಕೊಂಡಿದ್ರಂತ. ಅವರು ಚಪ್ಪಲ್ ಇಲ್ಲಾರ್ದೆ ಹೋಗಿ ಬರ್ತಿದ್ರ ಐದು ಮನೆಗೆ ಅವರು. ದೊಡ್ಡ ಕರೋಡಪತಿ ಅವರು.
ಹೋಗಬೇಕ.
ಅದು ದೇವ್ರದಂಗ ಇರ್ತೈತಿ ಒಂದೊಂದು. ಇಲ್ರಿ, ಎಲ್ಲಾರ್ಗಿ ದೇವ್ರ ಚಲೋ ಮಾಡ್ಲಿ ಒಟ್ಟ. ಯಾವ್ರಿ ಸರ್ ತಮ್ದು?
ಇಲ್ಲೇ ಕುಳಗೇರಿ ಅಂತ ಹಾಕೋದು.
ಹಾಗನೂರ್, ಹಾ.
ಯಾವ ಊರಪ್ಪ ಇದು? ಅಳಗೇರಿ. ಇದು ತಗೋರಿ, ನನ್ನ ಹೆಸರಲ್ಲೇ ನೀವು ಇವತ್ತು ರಾತ್ರಿ ಇದನ್ನ ತಿನ್ರಿ, ಏನಾರ ಪ್ರಸಾದ ತಿನ್ರಿ ಸರ್. 40 ರೂಪಾಯಿ ಅದಾವ್ರಿ. ನನ್ನ ಹೆಸರಲ್ಲೇ ನೀವು ದೇವ್ರ ಹೆಸರು ಹೇಳ್ಕೊಂಡು ಪ್ರಸಾದ ತಗೋರಿ ಸರ್. ಹಾಂ ರೀ. ಅಯ್ಯೋ ದೇವ್ರೇ. ಏನ್ರಿ ಏನ್ರಿ ಇದು ಪ್ರಸಾದ ಏನ್ರಿ ಇದು? ಹಾಂ, ಭಂಡಾರ ಏನ್ರಿ? ಎಲ್ಲಿ ಕಟ್ಕೋಬೇಕಪ್ಪ ಇದನ್ನ? ಸ್ವಲ್ಪ ಇದು ಹಿಡೀರಿ ಸರ್. ಮುಳುಗ್ತಾ ಸೂರ್ಯ, ಸೂರ್ಯಾಸ್ತ ವಿಡಿಯೋ. 7 ಗಂಟೆ ಆತ್ ನೋಡ್ರಿ, 7 ಆಗಾಕ ಬಂತ್ರಿ.
ಹೌದು.
ಹೊಲಕ್ಕೆ ಹೊಂಟ್ರಿ ನೋಡಿ ನಾ ಈಗ ಹೊಲಕ್ಕೆ. ರೊಟ್ಟಿ ಅದೇನದ ರೋಟಾರ ಏನ್ರಿ ಅದು ಹೊಡ್ಸೋದು ಇರ್ತೈತಲ್ಲ ಟ್ಯಾಕ್ಟ್ರಿ, ಅವ್ರಿಗೆ ಹೊಲಕ್ಕೆ ಹೋಗಿಸಿ ರೊಕ್ಕ ಕೊಟ್ಟು ಬಂದ್ಬಿಡ್ತೀನಿ.
ಹಾಂ ರೀ. ಹಾಂ ರೀ. ಹಾಂ.
ಕಲ್ಲಾಪುರಕ್ಕೆ ಹೊಂಟೀನಿ ರೀ, ಕಲ್ಲಾಪುರಕ್ಕೆ.
ಯಾವ್ರಿಗೆ ಹೋಗೋರಿ?
ಕಲ್ಲಾಪುರ.
ಯಲ್ಲಾಪುರ.
ಕಲ್ಲಾಪುರ, ಹ್ಞೂ ರೀ. ಇಲ್ಲೇ ಕೊಣ್ಣೂರ್ಲಿಂದ ರೀ ಟ್ಯಾಕ್ಟ್ರಿ ತೊಗೊಂಡು, ಹಾಂ ಕೊಣ್ಣೂರಾಗ್ಯಾರ ಹೇಳೀನಿ, ಟ್ಯಾಕ್ಟ್ರಿ ತೊಗೊಂಡು ಅವ್ರಿಗೆ ಹೊಲಕ್ಕೆ.
ಯಲ್ಲಾಪುರ. ಹಾಂ ರೀ. ನಿಮ್ಮ ಪ್ರಾಪರ್ ಕೊಣ್ಣೂರುನು?
ಇಲ್ಲ, ನಮ್ಮ ತಂದೆಯವ್ರ ಹೊಲ ಅದಾವ್ರಿ ಇಲ್ಲಿ.
ಹಾಂ ರೀ.
ಹೊಲ ನಮ್ಮ ತಂದೆಯವ್ರು ಅದಾವು, ಹಿಂಗಾಗಿ ಮಾಡೋರು ಯಾರು ಇಲ್ಲ, ನಾವು ಮಾಡ್ತೀವಿ. ನಮ್ಮ ತಂದೆಯವ್ರು ತೀರ್ಕೊಂಡಾರ.
ಮನೇಲೇ ಮಾಡ್ತೀರನ? ಯಾರಿಗಾರು ಕೊಡ್ತೀರೋ?
ಮನೆಗೆ ಮಾಡ್ತೀವಿ. ಇಲ್ಲ, ಕೊಟ್ಟ ಮಂದಿಗೆ ಕೊಟ್ಟನ 7 11 ಆಗಿ ಅವ್ರಿಗೆ ನಮ್ಮ ಆಜು ಬಾಜುದವ್ರು ಅಂತಂಬ್ರ ಕಾಡಿಸಿ ನಮಗೆ 8-8 ವರ್ಷದಿಂದ ಉಳ್ಳಾಡಿ ನಮಗೆ ತ್ರಾಸ ಮಾಡಿದ್ರಿ ನಮ್ಮ ಅಂತಂಬ್ರ ರೀ.
ಹೌದು.
ಈಗ ನಿಮ್ಮಂತವ್ರಿಗೆ ಮಾಡಕ್ ಕೊಟ್ವಿ ಅಂದ್ರ ಅವ್ರಿಗೆ ಬಡಿದು ಹೊಡಿದ್ರಿ, ನೀನ್ ನಮ್ಮ ಸಾಲ್ ತುಳ್ದಿ, ನಿನ್ನ ಹಂಗ್ ಮಾಡಿ ಅಂತ ಅವು ಬಿಟ್ಟು ಹೊಡಕ್ ಬಿಡುದ್ರಿ.
ಹ್ಞೂ. ಓಹೋ. ಹ್ಞೂ. ಹಾಂ, ಯಾರು ಮಾಡಂಗಿಲ್ಲ.
ತಾವ ಮಾಡ್ಕೊಳ್ಳೋದು.
ಹಾಂ ಹಾಂ.
8 ವರ್ಷ ಆತ ಹಂಗ. ನಮಗ ನಮ್ಮ ತಂದೆಯವ್ರು ತೀರ್ಕೊಂಡ್ರಿ. ಕೊನೆಗೆ ಈಗ ನಾನು ಏನ್ ಮಾಡಿದೆ, 1 ರೂಪಾಯಿ ಬರುವಲ್ದಕ್ಕ ಅದು ಇನ್ಕಮ್, ಎಷ್ಟ ತ್ರಾಸ ಆಗೋಲ್ದಕ್ಕ ನಾನೇ ಮಾಡಾತೀನಿ ರೀ. ಈಗ ರಾತ್ರಿ ಆಗಲ್ಲ ಅಡ್ಡಾಡ್ತೀನಿ ನೋಡ್ರಿ ಅಕ್ಕಾರ, ಏನ್ ಮಾಡೋದು ಪಾಪ. ನಿಮ್ಮಂತ ಒಕ್ಕಲಿಗ್ಯಾರ ಅನ್ನಾರು ತಮ್ಮಾರು ಸಹಾಯ ಮಾಡ್ತಾರ ನನಗೆ. ಈಗ ಅವ್ರು ಯಾರೋ ಒಬ್ರು ಚಂದ್ರು ಅನ್ನೋರು ಟ್ರ್ಯಾಕ್ಟರ್ ತೊಗೊಂಬರ್ತೀನಿ ಅಂತ ಹೇಳಿದ್ರು.
ಹಾಂ.
ನನಗೆ ಗೊತ್ತಿಲ್ಲ ಅದ್ರ ಬೆಳ್ತನಕ ಹೊಡಿತಾರಂತ. ಏ ಬೆಳ್ತನಕ ಹೊಡಿತೀವಿ ಬರ್ರಿ ಅಂತಂದ್ರ ಅವ್ರು.
ಹೌದು.
ಆರ್ ಆತಲ್ರಿ, ಹೆಂಗ್ ಮಾಡ್ಲಿ ಅಂದೆ. ಏ ನಾ ಏನ್ ಮಾಡೀನಿ, ಅದು 2 ಎಕರೆ ಹೊಲ ರೀ, 8ಕ್ಕೆ ಮುಗಿತೈತೆ ಅಂತ ನಾ ಮಾಡೀನಿ, 11ಕ್ಕೆ ಆಕೈತೆ ಅಂತ ಅದು.
ಹಾಂ. ಹ್ಞೂ. ಹೌದು ರೀ, ಎರಡು ಲೇಟ್ ಆಗೈತೆ.
ಹಾಂ, 11ರ ಮಟ್ಟ ಹೊಡಿತೀರ ಅಂತ ಕೇಳಿ, ಹ್ಞೂ ಹೊಡಿತೀವಲ್ಲ ಅಂದ್ರು.
ಬೆಳ್ತನ ಹೊಡಿತಾರೆ.
ಹಾಂ, ಅಲ್ಲಿ ನೋಡಲ್ಲಿದೆ, ನನಗಟ್ಟ ಗೊತ್ತೇ ಇಲ್ಲ. ಆಯ್ತಲ್ರಪ್ಪ ಅಂದ್ರೆ ಹೋಗಿ ಅದಕ್ಕೆ ಹೊಲ ತೋರಿಸಿರಿ ಅವ್ರಿಗೆ. 2 ಎಕರೆ ಹೊಲಕ್ಕೆ ಎಷ್ಟು ರೂಪಾಯಿ ತೊಗೊಂತಾರ ಕೇಳಿ.
ಈ ಕಡೆಯಿಂದ ಎಲ್ಲಿಂದ ಬಂದಿರಿ?
ಬಾಗಲಕೋಟ್ರಿ.
ಬಾಗ್ಲೂಟಾಗಿರ್ತೀರಿ ನೀವು?
ಬಾಗಲಕೋಟೆಯಿಂದ ಬಂದೀನಿ ನಾ.
ನಿಮಗೆ ಮಕ್ಕಳು?
ಆ್ಯಕ್ಚುಲಿ ಒಂದು ಮುಂಜಾನೆ ಸುಟ್ಟು. ಹಾಂ ರೀ, ನಮ್ಮ ಮಗ ಅದಾನ್ರಿ, ಅವ ಅವ ತಲೆ ಕೆಡಿಸ್ಕೊಳ್ಳೋದಿಲ್ಲ ರೀ.
ನಿಮಗೆ
ಅವ ಹೊಲ ಮನೆ ಗೊತ್ತೇ ಇಲ್ಲ ಅವಂಗೇನು.
ನಿಮ್ಮ ಮನೆಯವ್ರು?
ನಮ್ಮ ಮನೆಯವ್ರು ಹುಬ್ಬಳ್ಳಿಯಾಗ ಅದಾರ ರೀ, ಸಾಹೇಬ್ರ ಅದಾರ ಅವರು.
ಓಹೋ.
ಮತ್ತೀಗ ಏನು ಮಾಡೋದು? ದೇವ್ರನ್ನ ನೆನೆಸಿ ಹೋಗ್ಬಿಡುದೆಲ್ಲ. ನೀನೇ ನೋಡಪ್ಪ. ಅದು ಮಂದ್ಯಾನ 12 ಗಂಟೆಗೆ ಬಾಂತಿದ್ರಿ ಒಬ್ರು ಬೇರೆದವರು. ನನಗೆ ಇವತ್ತು ಉಲ್ಟಾ ತಲೆ ನುಸಾಕುಂತ ಬಿಟ್ಟೈತಿ. ಹೇಳುದು ಆಗವಲ್ದು ಒಟ್ಟ. ಮಕ್ಕೊಂಡಾಕಿ ಎಳಗೋದು ಆಗವಲ್ದು. ಮಕ್ಕೊಂಡು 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 4ಕ್ಕೆ ಕಡಿಮೆ ಆತ್ರಿ ತಲೆನೋವು ಅದು ನನಗೆ. ಮತ್ತು ಅವರು 4ಕ್ಕೆ ಫೋನ್ ಹಚ್ಚಿದ್ರೆ ಅವರು ಮಧ್ಯಾಹ್ನ ಬರೋರು ಒಲ್ಲೆ ಅಂದ್ರೆ ಅವರು ಫೋನ ಎತ್ತುವಲ್ರು ಒಟ್ಟ. ಮತ್ತು ಇವ್ರು ಇನ್ನೊಬ್ರು ಬೇರೆದವ್ರು ಬರ್ತೀನಂದ್ರೆ ಆಯ್ತಲ್ರಪ್ಪ ಅಂತೇಳಿ ಹೊಂಟಿ ನೋಡ್ರಕ್ಕಾರ.
ಹಾಂ ರೀ.
ಎಲ್ಲರೂ ಸಹಕಾರ ಇದ್ರೆ ಏನ್ರ ಆಕೈತ್ರಿ?
ಹೌದು.
ಅವರು ನಮ್ಮ ಅಂತಂಬ್ರದರಲ್ಲೇ ಅವ್ರಿಗೆ ಏನಪ್ಪ ಇವ್ರು ನಿಗ್ರಹ ಅನ್ನಿಸ್ಕೋಬಾರ್ದು ಅಂತೇಳಿ ನಮ್ಮ ಮಂದಿಗೆ ಹೇಳ್ತೀನಿ ರೀ. ಒಳಮಳ ಅವ್ರಿಗೆ ಹೇಳಿದ್ರೆ ಹ್ಞೂ ರೀ.
ಚಲೋ, ನಮ್ ನಾವ್ ಮಾಡ್ಕೊಳ್ಳೋದು ಚಲೋ.
ಈಗ ಮನ್ಯಾನ ಸಂಬಂಧಿಕರು ಅಂತೇಳಿ ನಾವು ಏನ್ರ ಒಳಮಳ ಹೇಳಕ್ ಹೋದ್ವಿ ಅಂದ್ರ ಕಿರಿಕಿರಿ ಆಗೋದಿಲ್ರಿ ಅವ್ರಿಗೆ ನಮ್ಮಿಂದ.
ಹೌದು. ಆಕತ್.
ಇವ್ರಿಗೆ ಹಚ್ಕೋಬಾರ್ದು ಅನ್ಸುತ್ತ ಅವ್ರಿಗೆ.
ಆಕತ್ ಆಕತ್.
ಇನ್ನ ಹೊರಗಿನ ಜನರಿಗೆ ಹೇಳೋದು ಇನ್ನೂ 100 ರೂಪಾಯಿ ಹೆಚ್ಚಿಗೆ ಕೊಡ್ಲಿ ಅವರು, ತಗೋಲಿ ಅವರು.
ಹೌದು.
ಹಿಂಗಾಗಿ ನಾವು ಒಟ್ಟ ಮನೆಯವ್ರಿಗೆ ಜಾಸ್ತಿ ಹೇಳೋದಿಲ್ರಿ. ಅದಾರಿ ನಮ್ಮ ಅನ್ನಾರು, ನಮ್ಮ ಅನ್ನಾರ ಮಕ್ಳು ಅದಾರ, ಮಾಡ್ತೀನಿ ಅಂತಾರ ಅವ್ರು. ಅತಿ ಕುತ್ತಿಗೆ ಬಂದಾಗ ಹೇಳುದ್ರಿ ಅವ್ರಿಗೆ.
ಹೌದು.
ನೋಡ್ರಿ ನೋಡು, ಮೊನ್ನೆ ರಾತ್ರಿ ಆಗ್ಲಿ ದುಡ್ದು ಆಳ ಗೋಧಿಗೆ ನೀರ್ ಹಾಸಕ್ ಆಳ್ ಸಿಗ್ಲಾರ್ದ 14 ಚೀಲ ಆಗೋಲಿ 7 ಚೀಲ ಆತ್ರಿ ಬರೀ. ಆಳಿಗೆ ಕಾಯಿ ಸಮ ಆಗ್ಬಿಡ್ತದ, 1 ರೂಪಾಯಿ ಸಹಿತ ಉಳಿಲಿಲ್ಲ.
ಹೌದು.
ಮನಸ್ಸಿಗೆ ಭಾಳ ಕೆಟ್ಟ ಅನಸ್ತು ಅಪ್ಪ ದೇವ್ರಿಗೆ. ಅದಕ್ಕೆ ಈಗ ಏನಂದ್ರು ಪ್ರತಿಯೊಂದಕ್ಕೂ ನಾನಾ ಹೋಗ್ಬೇಕಂತ ನಿಂತೀನಿ ರೀ. ಮೊನ್ನೆ ಆಳಿಗೆ ಮೇಲೆ ಬಿಟ್ಬಿಟ್ಟೆ ನಾ.
ಹೌದು.
ನೀರು ಹಾಸ್ತೀನಿ ಅಂದ್ಕೊಂಡು ಹಾಸ್ರಿ ಹಾಸ್ರಿ ಅಂದ್ರೆ ನಾಳೆ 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 ಅಂದ್ರೆ ಒಣಗಿ ಹೋತ್ರಿ ಗೋಧಿ, ಒಬ್ರು ಸಿಗ್ಲಿಲ್ಲ. ಅದಕ್ಕೆ ಈಗ ಏನು ಅನಿಸಿತ್ತಂದ್ರ ಪ್ರತಿಯೊಂದು ಕೆಲಸ ರಾತ್ರಿ 12 ಆಗೋಲ್ದಕ್ಕದ ನಾವು ಮುಂದೆ ನಿಂತು ಮಾಡ್ಬೇಕಂತ ತಲ್ಯಾಗ ಬಂದೈತಿ ನೋಡ್ರಿ ಅಕ್ಕಾರ.
ಮನಿ ಇದ್ರ ಇದ್ ಮಾಡಾಕ್ ಉತ್ತಮ.
ಮನಿ ಐತ್ರಿ ನಮ್ಮ ಜಾಗದಾಗ, ನಮ್ಮ ಅಂತಮ್ಮರು ಓಡಾಡೋದ್ರ ಬಿಡಾಕ್ತಾ ಇರಲಿಲ್ಲ.
ಅಯ್ಯೋ.
ನಮ್ಮ ಜಾಗದಾಗ ತಿಪ್ಪಿ ಸಾಮಾನು ಒಕ್ಕೊಂಡ್ ಕುಂತಾರ. ನಿಮ್ಮ ಅಪ್ಪನ ಕರ್ಕೊಂಬ, ನಿಮ್ಮ ತಮ್ಮನ ಕರ್ಕೊಂಬ ಅಂತಾರೆ ಏ ಕೊಚ್ಚಿನ್ಲೆ.
ಅವ್ರು ಹೇಳಿದಾರ ನಿಮ್ಮ ಅಪ್ಪ ನಿಮ್ಮ ತಮ್ಮ ಇಲ್ಲ.
ನಮ್ಮ ತಂದೆಯವರು ತೀರ್ಕೊಂಡಾರ, ನಮ್ಮ ತಮ್ಮ ಬರಾಕೊಲ್ಲ ಅಂತ ಇವ್ರು ಕುಡ್ದು ನಿಂದ್ರದ ಸಲುವಾಗಿ.
ಅಯ್ಯೋ.
ಅವ್ನ ಹೊಲಾನು ಬೇಡ ಮನಿನೂ ಬೇಡ ನಮ್ಮ ತಮ್ಮಗ. ಇವ್ರು ಕುಡ್ದು ನಿಂತು ಬಿಡ್ತಾರ, ಒರಟು ಮಾತಾಡ್ತಾರ್ರಿ. ನಾವ ಕರ್ಕೊಂಬರುದಿಲ್ಲ ಅವ್ನು, ಒಬ್ಬನ ತಮ್ಮ ರೀ. ಏನ್ರಿ ಹೆಚ್ಚು ಕಡೆ ಮಾಡಿದ್ರಿ ಏನು ಮಾಡೋಣ? ಬಂತ್ ನೋಡ್ರಿ ಕೊಣ್ಣೂರು. 7:30 ಆತ, ಏನು 7 ಆತು. ಈಗಿನ ಮೇಲೆ ಹೊಲಕ್ಕೆ ಹೋಗುದು. ಅವರು ಚಂದ್ರು ಅಣ್ಣವ್ರೊಬ್ರು ಬರಾಕತ್ತಾರ, ತಮ್ಮಾರೊಬ್ರ ಚಂದ್ರು ಅಣ್ಣವರು. ಕೊಣ್ಣೂರು ನೋಡ್ರಿ ಇದು bus stand, Konnur bus stand ಇದು.
ಅಕ್ಕಾರ, ಜ್ಯೂಸ್ ರೀ ಹೆಂಗ್ರಿ? ಜ್ಯೂಸ್ ಹೆಂಗ್ರಿ ಇದು? ಜ್ಯೂಸ್ ಕೊಡ್ರಿ ಒಂದು ಆರೆಂಜ್. ಬರ್ರಿ, ಬಂದಿರಪ್ಪ, ಬರ್ರಿ, ಇದು ಕುಡಿ ಬರ್ರಿ. ಇಲ್ಲಿ ಬರ್ರಿ, ಬರ್ರಿ. ಅಲ್ಲೈತಿ ನೀ ಎಲ್ಲೈತಿ ನಿಮ್ಮ ಟ್ಯಾಕ್ಟ್ರ್?
ಮನಿ ಮುಂದೆ ಐತ್ರಿ.
ಹ್ಞೂ.
ಅವ ಮೇಸ್ತ್ರಿ ಬರಾಕತ್ತಾನ, ಅಬ್ದುಲ್ ಮೇಸ್ತ್ರಿ. ಅದಕ್ಕ ಬ್ಯಾಟ್ರಿ ಫಿಟ್ ಮಾಡ್ಬೇಕು. ಫಿಟ್ ಮಾಡ್ಕೊಂಡ ನಾ ಚಾಲು ಮಾಡ್ಕೊಂಡ್ ಬರ್ತೀನಿ.
ಅಬ್ದುಲ್ ಅಬ್ದುಲ್ನು ಬರ್ತಾನ?
ನೇಗಿಲ ಜೋಡ್ಸೇನಿ. ಅಬ್ದುಲ್ ಬರ್ಲ.
ನೀವೊಬ್ರು ಹೊಡಿತೀರಾ?
ಹೌದು.
11ರ ಮಟ.
ಕಲ್ಲಾಪುರದಾಗ ಇನ್ನೊಬ್ಬ ಅದಾನ ಆಡ್ರಿ.
ಕರ್ಕೊಂತೀರಾ? ಹಾಂ, ಇದು ತೋರಿ.
ನೀವು ತೋರಿ.
ತೋರಿ, ತೋರಿ, ಜ್ಯೂಸ್ ತೋರಿ. ಹಾಂ, ನಿಮ್ಗೆ ನಾನು ತೋರಿಸಿ, ಹೊಲ ತೋರಿಸಿ ಹೊಳ್ಳಿ ಬಂದ್ಬಿಡ್ತೀನಿ ರೀ. ಅದ್ರದ್ದು ಎಷ್ಟು ರೊಕ್ಕ ಕೊಟ್ಟು ಬಂದ್ಬಿಡ್ತೀನಿ.
ಬೈಕ್ ತೊಗೊಂಡು, ಬೈಕ್ನಾಗ ಹೋಗ್ನು ಬೇಕಾರೆ ನಿಮ್ ತಮ್ಮ ತೋರಿಸ್ರಿ, ನಿಮ್ಮನ್ನ ಬಿಡ್ತೀನಿ, ನೀವು ತಗೋರಿ, ಅಲ್ಲಿ ಹೊಡ್ಕೊಂಡ್ ಬಂದ್ಬಿಡ್ತೀನಿ.
ಇಲ್ಲ ಇಲ್ಲ, ಟ್ರ್ಯಾಕ್ಟ್ರ್ ತೊಗೊಂಡು ಹೋಗೋಣ.
ಹಾಂ, ಹಾಫ್ ಲೀಟ್ರಾ?
ಅಲ್ಲ, 2 ಲೀಟರ್ದ ಐತಿ ನೋಡಿ.
ಒಂದು 2 ಲೀಟರ್ದ.
ತೆಗಿಲ?
ಇಂಥದೈತಿ. ಆರೆಂಜ್ ಕುಡಿತೀಯ ನೀವು?
ಆರೇಂಜೇ ಬೇಕು.
ಹಾ, ಅದೇ ನಾನು.
ತೆಗಿಲ?
ಹಾ.
ಓ ಓ, ಜುನು ಜುನು ಅಂತವಪ್ಪ ಕೈ. ಹಾಂ.
ಕೋಲ್ಡ್ ನೀರು ಐಸ್ ಇರ್ತಾವ.
ಹಾಂ, ತೋರಿ. ಟ್ಯಾಕ್ಟ್ರಿ ತೊಗೊಂಬ ಅಂತ ಹೇಳ್ರಿ, ಅವ್ರ ಅಬ್ದುಲ್ ಅವ್ರಿಗೆ ಬಾ ಅಂತ ಹೇಳ್ರಿ.
ಅಬ್ದುಲ್ ಇಲ್ಲ, ಹಳ್ಳಿಕೆರೆ ಮಟ್ಟ ಹೋಗ್ಯಾನ್ರಿ. ಅವ್ನ ಫ್ರೆಂಡ್ದ ಕಟಾವ್ ಹಾಕ್ಸಕ್ ಹೋಗ್ಯಾನ.
ಅಲ್ಲಿಗೆ ಟ್ಯಾಕ್ಟ್ರಿ ತೊಗೊಂಡು ಯಾರು ಬರ್ತಾರ?
ನಾನ ಬರ್ತೀನಿ ರೀ ಒಳ್ಳೆ.
ಇಲ್ಲ, ಈಗ ನೀವು ಟ್ಯಾಕ್ಟ್ರಿ ತೊಗೊಂಡ ಬರ್ರಿ.
ಫೋನ ಬರ್ತೀನಿ.
ಹಾಂ, ಟ್ಯಾಕ್ಟ್ರಿ ತೊಗೊಂಡ ಹೋಗ್ಬಿಡೋಣ.
10 ನಿಮಿಷ ಹೋಗಿ.
ಹ್ಞೂ, ಅಬ್ದುಲ್ನು ಕರೀರಿ ಸ್ವಲ್ಪ.
ನಮಗೆ ಬರ್ತಾನೆ ಪಾಪ, ಅಂಗಡಿ ಮುಂದೆ ಒಂದು ಇರ್ಬೇಕಲ್ರಿ.
ಹ್ಞೂ, ಆಯ್ತು ಹೇಳ್ರಿ.